ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಕೀರ್ತನ. ಇವತ್ತಿನ ವಿಷಯ ಏನಪ್ಪಾ ಅಂತಂದ್ರೆ, ಚಾತುರ್ಮಾಸದ ಸಮಯದಲ್ಲಿ ವಿಷ್ಣು ಮಲಗಿರ್ತಾನ, ಇದು ನಿಜಾನ? ಹಾಗಿದ್ರೆ ಏಕಾದಶಿನಾದ್ರೂ ಯಾಕೆ ಆಚರಿಸ್ಬೇಕು ಅನ್ನೋದು ಕೆಲವರ ಪ್ರಶ್ನೆ ಆಗಿರುತ್ತೆ. ಈ ಪ್ರಶ್ನೆಗೆ ಇವತ್ತು ನಾನು ನಿಮಗೆ ಉತ್ತರ ನೀಡ್ತಾ ಇದ್ದೀನಿ. ಹೌದು, ವಿಷ್ಣು ಚಾತುರ್ಮಾಸದ ಸಮಯದಲ್ಲಿ ಮಲಗಿರ್ತಾನೆ, ಅಂದ್ರೆ ಯೋಗ ನಿದ್ರೆಯಲ್ಲಿರ್ತಾನೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಮೊದಲನೇದಾಗಿ ಚಾತುರ್ಮಾಸ ಅಂದ್ರೆ ಏನು ಅನ್ನೋದು ತಿಳಿಸ್ಕೊಡ್ತೇನೆ. ಚಾತುರ್ಮಾಸ ಅಂತಂದ್ರೆ ಒಂದು ಏಕಾದಶಿ ಇದೆ. ದೇವಶಯನಿ ಏಕಾದಶಿಯಿಂದ ದೇವ ಉತ್ಥಾನ ಏಕಾದಶಿವರೆಗಿನ ಸಮಯ ಏನಿದೆ ಅಲ್ಲ, ಆ ಸಮಯಕ್ಕೆ ಚಾತುರ್ಮಾಸ ಅಂತ ಹೇಳಿ ಕರೀತಾರೆ. ಹಾಗಿದ್ರೆ ದೇವಶಯನಿ ಹೆಸರೇ ಹೇಳೋ ಹಾಗೆ ದೇವಶಯನಿ, ದೇವರು ಮಲಗಿರುವಂತಹ ಸಮಯದಿಂದ ದೇವ ಉತ್ಥಾನ, ದೇವರು ಎದ್ದೇಳುವವರೆಗೂ, ಉತ್ಥಾನ ಅಂದ್ರೆ ಎದ್ದೇಳೋದು, ಎದ್ದೇಳೋವರೆಗಿನ ಸಮಯ ಚಾತುರ್ಮಾಸ ಆಗಿರುತ್ತೆ. ಈ ಸಮಯದಲ್ಲಿ ಏಕಾದಶಿಯನ್ನ ಮಾಡೋದ್ರಿಂದ ಫಲ ಸಿಗತ್ತಾ? ಇದೊಂದು ಪ್ರಶ್ನೆ. ಹೌದು, ಪವಿತ್ರವಾದಂತಹ ಏಕಾದಶಿ ಪ್ರಿಯವಾದದ್ದು ವಿಷ್ಣುವಿಗೆ ಆಗಿರುತ್ತೆ. ಇದನ್ನ ಪದ್ಮಪುರಾಣದಲ್ಲಿ ಮತ್ತು ಭವಿಷ್ಯ ಪುರಾಣದಲ್ಲಿ ಮತ್ತು ಬ್ರಹ್ಮವೈವರ್ತ ಪುರಾಣದಲ್ಲಿಯೂ ಸಹ ಉಲ್ಲೇಖ ಮಾಡಿದ್ದಾರೆ. ಇಂತಹ ಏಕಾದಶಿಯನ್ನ ತುಳಸಿಯ ಸಮರ್ಪಣೆಯಿಂದ ನಾವು ಏನಾದ್ರೂ ಆಚರಣೆ ಮಾಡಿದ್ವಿ ಅಂತಂದ್ರೆ ವಿಷ್ಣುವಿಗೆ ನಾವು ಸಂಪರ್ಕದಲ್ಲಿ ಸಿಗ್ತೀವಿ ಅನ್ನೋದು ಒಂದು ಉಲ್ಲೇಖ. ಹೌದು, ಏಕಾದಶಿ ದಿನದಂದು ನಾವು ತುಳಸಿಯನ್ನ ಸಮರ್ಪಣೆ ಮಾಡಿ ಹಾಗೂ ಮೌನವ್ರತದಿಂದ ದೀಪಾರಾಧನೆಯಿಂದ ವಿಷ್ಣುವಿಗೆ ಹತ್ತಿರವಾಗಬಹುದು. ಮೊದಲನೇ ಇದರಲ್ಲಿ ಪ್ರಪ್ರಥಮವಾಗಿ ಓಂ ನಮೋ ಭಗವತೆ ವಾಸುದೇವಾಯ ಅನ್ನುವಂತಹ ಜಪ ಮಾಡುವುದರಿಂದ ನಾವು ವಿಷ್ಣುವಿಗೆ ಸಂಪರ್ಕಕ್ಕೊಳಗಾಗಬಹುದು. ಆದ್ರೆ ಯೋಗ ನಿದ್ರೆಯಲ್ಲಿ ಇರ್ತಾನಲ್ವಾ ವಿಷ್ಣು ಅಂತ ಅಂದ್ರೆ ಸಂಪರ್ಕದಲ್ಲಿರ್ತಾನೆ. ಆ ಭಕ್ತಿಗೆ ನಾವು ಒಲಿಸ್ಕೋಬೇಕು ಅಂತ ಹೇಳಿದ್ರೆ ಈ ಏಕಾದಶಿ ನಮಗೆ ಒಂದು ಮಾರ್ಗ ಆಗಿದೆ. ಧನ್ಯವಾದಗಳು.